ಹರ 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 ಮಹಾದೇವ್. ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ ತಿಳಿಸುತ್ತಾ ಸ್ನೇಹಿತರೆ, ಎಲ್ರು ಹೆಂಗದಿರಿ, ಆರಾಮದಿರಿ ಅನ್ಕೊಂಡನಿ. ಎಲ್ರು ಆರಾಮಾಗಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಶೇಷವಾದ ಲಾಗ್ ಏನಂದ್ರ, ನಮ್ಮ ಊರಿನಿಂದ ಅಂದ್ರ ಮಿಶ್ರಿಕೋಟಿಯಿಂದ ನಾವು ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಉಳವಿ ಕ್ಷೇತ್ರಕ್ಕೆ ಹೊಂಟೇವಿ. ಯಾಕಂದ್ರ ನಮ್ ಕಡೆ ಭಾಗದಾಗ ಉಳವಿ ಜಾತ್ರೆ ಅಂದ್ರ ಊರ್ ಚಿಂತಿ ಬಿಟ್ಟು ಎಲ್ಲಾರು ಉಳವಿ ಜಾತ್ರೆಗೆ ಹೋಗುವಂತ ಒಂದು ಸಂಪ್ರದಾಯ ಐತಿ. ನಮ್ ಕಡೆ ಮಂದಿ ಈ ಜಾತ್ರೆಗೆ ತಮ್ ತಮ್ ಊರಿನಿಂದ ಎತ್ತಿನ ಚಕ್ಕಡಿ ಹೊಡ್ಕೊಂಡ್ ಜಾತ್ರೆ ಶುರು ಆಗುವ ಮೊದಲ ಬರೋದಿಲ್ಲ ರೂಢಿ ಐತಿ. ವಾರಗಟ್ಲೆ ಉಳಿದ್ಕೊಂಡ ಶರಣ ಸೇವೆ ಮಾಡೋದು ಬಹಳ ವಿಶೇಷ ಐತಿ ನೋಡ್ರಿ. ನೋಡಾಕ ಎರಡ್ ಕಣ್ಣು ಸಾಲಂಗಿಲ್ಲ. ಅಂತಹ ಒಂದು ವಿಶೇಷವಾದಂತಹ ಜಾತ್ರೆಗೆ ನಿಮ್ಮನ್ನು ಕೂಡ ಕರ್ಕೊಂಡ್ ಹೊಂಟೇನಿ. ಹಂಗ ನೂರಾರು ಕಿಲೋಮೀಟರ್ ದೂರದ ಈ ಜಾತ್ರೆಗೆ ಕಾಲ್ನಡಿಗೆ ಒಳಗ ಭಕ್ತರು ಬರೋದು ಈ ಸಂಪ್ರದಾಯ ಐತಿ ನೋಡ್ರಿ. ಮತ್ತೆ ಹಂಗಂದ್ರ ನೀವು ಕೂಡ ಈ ಲಾಗನ್ನ ಮಿಸ್ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಇವತ್ತಿನ ಈ ಲಾಗ್ ಮೂಲಕ ನಿಮ್ಗ ವಿಶೇಷವಾದಂತ ಜಾತ್ರೆಯಲ್ಲಿ ಇರ್ತಕ್ಕಂತ ಒಂದು ದೃಶ್ಯಗಳನ್ನ ತೋರಿಸ್ಕೊಂತ ಹೊಕ್ಕನಿ. ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನೀವು ಕೂಡ ಉಳವಿ ಜಾತ್ರೆಗೆ ಬಂದಿದ್ರಿ ಅಂದ್ರ ಕಮೆಂಟ್ ಮೂಲಕ ನೀವು ತಿಳಿಸ್ರಿ, ನಾವು ಬಂದಿದ್ವಿ ಉಳವಿ ಜಾತ್ರೆಗೆ ಅನ್ನೋದನ್ನ. ಇವತ್ತಿನ ಲಾಗನ್ನ ಈ ಹಳ್ಯಾಳ ಊರಿನಿಂದ ಪ್ರಾರಂಭ ಮಾಡೋಣ, ಬರ್ರಿ ಹಂಗಂದ್ ಹೋಗೋಣ. ಏನು ನಾವು ಮಿಶ್ರಿಕೋಟೆಯಿಂದ ಏನ್ ನಮ್ ದೋಸ್ತರು ಕೂಟ ಬಂದ್ವಿ, ಬರುವಂತ ಸಮಯದಾಗ ದಾಂಡೇಲಿ ಒಳಗ ಕಾಳಿ ನದಿ ಅನ್ನೋದೈತಿ. ಈ ಕಾಳಿ ನದಿ ಸಮೀಪದೊಳಗಡೆ ಜನರು ಪೂಜೆಯನ್ನ ಮಾಡಾತಿದ್ರು. ನಾವು ಏನ್ ಪೂಜೆ ಅಂತ ಹೇಳಿ ನೋಡಾಕ್ ಬಂದಾಗ ಗಂಗಾ ಮಾತೆಗೆ ಒಂದು ಪೂಜೆಯನ್ನ ಮಾಡ್ತಿದ್ರು. ಅದ್ರ ಜೊತೆಗೆ ಹೋದ ವರ್ಷ ತಗೊಂಡು ಹೋದಂತ ಬೆನಕದ ಕಲ್ಲು ಮತ್ತೆ ಬೆತ್ತವನ್ನ ಪೂಜೆ ಮಾಡಿ ಮರಳಿಸಿ ಅವನ್ನ ನದಿಗೆ ವಿಸರ್ಜನೆಯನ್ನ ಮಾಡಾಕತ್ತಿದ್ರು. ಇದರ ವಿಶೇಷತೆ ಕುರಿತು ನಾವು ಹಿರಿಯರನ್ನ ಮಾತಾಡಿಸಿದಾಗ ಅವರು ಈ ರೀತಿಯಾಗಿ ನಮ್ಗೆ ತಿಳಿಸಿ, ಇದು ವಿಶೇಷತೆ ಏನ್ರಿ ಬೆತ್ತ ಪೂಜೆ ಮಾಡೋದು?
ಅಂದ್ರ ನಾವು ಬೆತ್ತಗಳನ್ನ ಖರೀದಿ ಮಾಡ್ಕೊಂಡು ವರ್ಷಕ್ಕೊಮ್ಮೆ ಅವೇನು ಬೆನಕನ್ನು ಇರ್ತಾವು, ಅವನ್ನ ಜಗಲಿ ಮ್ಯಾಗ ಇಟ್ಟು ವರ್ಷಗಟ್ಲೆ ನಾವು ದಿನಂಪ್ರತಿ ಪೂಜೆ ಮಾಡಿ ವರ್ಷಕ್ಕೊಮ್ಮೆ ಇಲ್ಲಿ ಹೊಳಿ ಕಾಣಿಸಿ ಮತ್ತೆ ಹೋಗಿ ಮತ್ತೆ ಹಿರಿಯರು ಮಾಡ್ಕೊತ ಬಂದ ಸಂಪ್ರದಾಯ ಅದನ್ನ ನಾವು ನಡ್ಸ್ಕೊತ ಹೋಗ್ತೀವಿ.
ಧನ್ಯವಾದಗಳು. ಅಲ್ಲೆಲ್ಲರೂ ಆ ಬೆನಕದ ಕಲ್ಲುಗಳನ್ನ ಹುಡುಕಾಡಕತ್ತಾರ. ಹರ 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 ಮಹಾದೇವ್.
ಬಾರಿ ಉಳವಿ ಜಾತ್ರೆ ಅಂದ್ರೆ ನೋಡ್ರಿ ಲಕ್ಷಾಂತರ ಜನ ಬರ್ತಾರೆ ಉಳವಿ ಚನ್ನಬಸವೇಶ್ವರರ ಭಕ್ತರು. ಆಮೇಲೆ ಮೇನ್ ಆಗಿ ಉಳವಿ ಟೆಂಪಲ್ ಬರೋದು ನಮ್ ಟೈಗರ್ ರಿಸರ್ವ್ ಏರಿಯಾದಾಗ ಬರ್ತದೆ. ಹಂಗಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದು ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತದೆ. ನಮ್ಮಲ್ಲಿ ನಮ್ ಟ್ರೈನಿಸ್ ಹಾಕಿದ್ದಾರೆ ಮತ್ತೆ ನಮ್ ಜೊತೆ ಪೊಲೀಸರು ನಮಗ್ ಸಹಯೋಗ ಮಾಡ್ತಿದ್ದಾರೆ. ಹಂಗಾಗಿ ಈ ಸರಿ ಪ್ರತಿ ವರ್ಷಕ್ಕಿಂತ ಜಾಸ್ತಿ ಚಕಡಿ ಗಾಡಿಗಳು ಹೋಗಿದಾವ. ನಾವು ರೆಗ್ಯುಲರ್ ಆಗಿ ಪೆಟ್ರೋಲ್ ಮಾಡ್ತೀವಿ ಮತ್ತೆ ಎಲ್ಲರಿಗೂ ತಿಳಿಸಿ ಕಾಡಿಗೇನು ನಿಮ್ಮಿದ್ರ ನಷ್ಟ ಆಗ್ಬಾರ್ದು ಅಂತ ಹೇಳಿ ನಾವು ಅವ್ರಿಗೆ ಜಾಗೃತಿ ಮೂಡಿಸಿ ನಾವು ಸಹಕಾರ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಹಂಗಾಗಿ ಈ ಸರಿ ಚೆನ್ನಾಗಿ ನಡೆದಿದೆ ಜಾತ್ರೆ, ಚಲೋ ಉಂಟು.
ಉಳವಿ ಇನ್ನೇನ್ ಬಾಳ ಉಳ್ದಿಲ್ಲ, ಒಂದ್ 11 ಕಿಲೋಮೀಟರ್ನಷ್ಟ ಐತಿ. ಅದಕ್ಕಿಂತ ಪೂರ್ವದಾಗ ಈ ಕಡೆ ಬರ್ಬೇಕಂದ್ರ ನಾವು ಈ ಕಡೆಯಿಂದ ನಾವು ಆ ಕಡೆ ಗುಡ್ಡ ನೋಡಕ್ ಅಂತೇಳಿ ವ್ಯವಸ್ಥೆ ಮಾಡಿ ಇಲ್ಲಿ ನೋಡ್ದಂಗ ಅವ್ರವ್ರ ಊರ ಹೆಸರು, ಅವ್ರವ್ರ ಫ್ರೆಂಡ್ಸ್ ಹೆಸರು, ಯಾರ್ಯಾರ್ದು ಹೆಸರು ಬರ್ದಾರ. ಸುಣ್ಣ ತಿನ್ನೋ ಕಷ್ಟ ಅಲ್ಲ, ಬರ್ಯಾಕನು ಉಪಯೋಗಕ್ಕೂ ಹೆಂಗ್ ಬರ್ತೈತಿ ಅಂತೇಳಿ ತೋರಿಸ್ಕೊಟ್ರ. ಈ ರೀತಿ ಮಾಡೋದು ಸರಿಯಲ್ಲ. ಸ್ನೇಹಿತರೆ, ಈಗ ದ್ವಾರ ಬಾಗಿಲದ ಒಳಗಡೆಯಿಂದ ನಾನು ನಮ್ಮ ಬ್ರದರ್ ಅವರು ಒಳಗಡೆ ದರ್ಶನಕ್ಕೆ ಹೊಂಟೇವಿ. ಸಾಕಷ್ಟು ರೀತಿಯಲ್ಲಿ ಗದ್ದಲ ಕೂಡ ಐತಿ. ಆ ಗದ್ದಲಾಗಣ ದರ್ಶನವನ್ನ ಪಡ್ಕೊಂಡ್ ಬರೋಣ. ಈ ಕಡೆ ಒಳಗ ಆವರಣದೊಳಗಡೆ ನಮ್ ನಾಡಿನೊಳಗ ವಿಖ್ಯಾತ ಉಳವಿ ಚನ್ನಬಸವೇಶ್ವರರ ದೇವರ ಜಾತ್ರೆ ಅಂದ್ರ ಬಹಳ ಸಂಭ್ರಮ ನೋಡ್ರಿ. ಈ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡಿತೈತಿ. ಇಲ್ಲಿಗೆ ನಾನಾ ಭಾಗದಿಂದ ಲಕ್ಷಾಂತರ ಭಕ್ತರು ಬಂದು ದರ್ಶನ ಪಡೆದುಕೊಂಡು ಹೋಗ್ತಾರ. ಅಂತಹ ಜಾತ್ರೆ ನಮ್ಮ ಉಳವಿ ಚನ್ನಬಸವೇಶ್ವರ ಜಾತ್ರೆ ಐತಿ ನೋಡ್ರಿ. ಉಳವಿ ಚನ್ನಬಸವೇಶ್ವರರ ದೇವಸ್ಥಾನಕ್ಕ ಸುಮಾರು 800 ವರ್ಷಗಳ ಇತಿಹಾಸ. ಕಲ್ಯಾಣ ಕ್ರಾಂತಿ ಆದ್ಮ್ಯಾಗ ವಚನಗಳನ್ನ ಸಮಾಜಕ್ಕೆ ಸಾರ್ಕೊಂತ ಸಂಚಾರ ಕೈಗೊಂಡು ಚನ್ನಬಸವಣ್ಣವರು ಕೊನೆಗೆ ಉಳವಿಗೆ ಬಂದು ಅನುಷ್ಠಾನ ನಡೆಸ್ತಾರ. ಆಮ್ಯಾಗ ಇಲ್ಲಿಯೇ ನಿರ್ವಿಕಲ್ಪ ಸಮಾಧಿಯನ್ನ ಹೊಂದಿದ್ರು ಅನ್ನುವಂತ ಐತಿಹ್ಯ ಐತಿ ನೋಡ್ರಿ. ಮತ್ತಿಲ್ಲಿ ಈ ಹಿನ್ನೆಲೆ ಒಳಗ ಉಳವಿ ಚನ್ನಬಸವೇಶ್ವರ ದೇವಾಲಯ ಮತ್ತು ಜಾತ್ರೆ ಅಷ್ಟು ಮಹತ್ವ ಪಡೆದುಕೊಂಡೈತಿ. ಇಲ್ಲಿಗೆ ನಾನಾ ಭಾಗಗಳಿಂದ ಎತ್ತು, ಚಕಡಿ, ಏನು ಗಾಡಿ ತಗೊಂಡ ನಮ್ಮ ಮಂದಿ ಹಿಂಡಿ ಹಿಂಡುಗಟ್ಲೆನ ತಮ್ಮ ಕುಟುಂಬ ಸಮೇತರಾಗಿ ಬಂದು ವಾರಗಟ್ಲೆ ಇಲ್ಲಿ ಉಳ್ಕೊಂಡ ಅತ್ಯಂತ ಸಂಭ್ರಮದಿಂದ ಎಲ್ರೂ ಚಂದಾಗಿ ಜಾತ್ರೆ ಮಾಡ್ತಾರ ನೋಡ್ರಿ.
ಇವರು ನಾವು ಕೂಡಿ ಅಂದ್ರ ನನ್ನ ಹಿಂಭಾಗದಲ್ಲಿ ಎಲ್ಲಾರಿ ಎತ್ತಿನ ಚಕಡಿಯನ್ನ ಹುಡ್ಕೊಂಡು, ಟ್ರ್ಯಾಕ್ಟರ್ಗಳನ್ನ ಹುಡ್ಕೊಂಡು, ಟಾಟಾ ಎಸಿ ಮುಂತಾದ ವಾಹನಗಳನ್ನ ತಗೊಂಡ್ ಬಂದು ಇಲ್ಲಿ ಖಾಲಿ ಆವರಣದೊಳಗಡೆ ನಾವೇನೋ ಒಂದು ಶೆಡ್ ಗತೆ ಒಂದು ಟೆಂಟ್ ಅನ್ನ ಹಾಕೊಂಡು ಪ್ರತಿ ವರ್ಷ ವಾರಗಟ್ಲೆ ಚನ್ನಬಸವೇಶ್ವರ ದೇವರ ಒಂದು ಜಾತ್ರೆಯನ್ನ ಅತ್ಯಂತ ಸಂಭ್ರಮದಿಂದ ಮಾಡಿ ಪ್ರತಿ ವರ್ಷ ಚನ್ನಬಸವೇಶ್ವರರ ದರ್ಶನ ಪಡೆದುಕೊಂಡು ಪುನೀತರಾಗ್ತೀವಿ. ಅಂತಹ ಒಂದು ಉಳವಿ ಜಾತ್ರೆಯನ್ನ ನಮ್ಮ ಕಡೆ ಭಾಗದ ಜನರು ಅತ್ಯಂತ ಸಂಭ್ರಮದಿಂದ ಉತ್ಸಾಹದಿಂದ ಮಾಡ್ತಾರ ಅಂತ ಹೇಳಕ ಸಂತೋಷ ಅನಿಸ್ತದ.
ನಾವು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಚಂದನಸರ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ನಮ್ಮ ಕಲ್ಮೇಶ್ವರ ಭಜನಾ ಮಂಡಳ ಯುವಕ ನಮ್ಮ ಅಜ್ಜರ ಕಾಲ ಪರಂಪರೆಯಿಂದ ನಾವು ಈ ಉಳವಿ ಚನ್ನಬಸವೇಶ್ವರ ಈ ಮಹಾಪ್ರಸಾದವನ್ನ ಇಲ್ಲಿ ನೆರವೇರಿಸ್ಕೊಂತ ಬಂದಿದ್ದೀವಿ. ಆ ಜಾತಿ ಈ ಜಾತಿ ಯಾವ ಜಾತಿನೂ ನಾವು ಇಲ್ಲಿ ಮೇಲ್ಪಂಕ್ತಿ ಮಾಡಂಗಿಲ್ಲ. ಎಲ್ಲ ಜಾತಿಯವ್ರನ್ನೂ ಬಂದು ನಾವಿಲ್ಲಿ ಒಂದು ಸೇವೆಯನ್ನು ಸಲ್ಲಿಸ್ತೀವಿ.
ಸಂಪಗಾಂವ್ ಅನ್ನುವಂತ ಒಂದು ಗ್ರಾಮದ ರೈತರು ಅವರ 62 ವರ್ಷದ ಒಂದು ಚಕಡಿ ಗಾಡಿಯನ್ನ ತೆಗೆದು, ಹೆಸರೇನು ಸರ್?
ವಿಠಲ್ ಗೋಪಾಲ್ ಕಂಬಾರ. ನಮ್ಮ ಹಿರಿಯರ ಕಾಲದಿಂದ ಬಂದಿತ್ತು ಸರ್ ಚಕಡಿ. ಅದ ಮನೆಯಲ್ಲಿ ಅವ್ರು ಮಾಡ್ಸಿದ್ರು, ಅದು ಬಿಡಬಾರ್ದು ಅಂತೇಳಿ ನಾವು ತಗೊಂಡ್ ಬರ್ತಾ ಇದ್ವಿ ಪ್ರತಿ ವರ್ಷ.
ಪ್ರತಿ ವರ್ಷ ರೀ.
ಈಗ ನಮ್ಮ ಊರದ್ದು ಬಂದಿತ್ತು ಸರ್ ಒಂದ್ 14 ಚಕಡಿ, ಅಂದ್ರೆ ಒಂದ್ 14 ಜೋಡಿ ರೀ.
14 ಜೋಡಿ. ಎಲ್ಲಾರು ಒಮ್ಮಿಕ್ಲೆ ಬಂದಿರೋದು.
ಎಲ್ಲಾರು ಒಮ್ಮೆ ಊರಾಗ ಬಿಟ್ಟೇವ್ರಿ. ಇವತ್ತಿಗೆ ನಾಯಿ ಬೆಕ್ಕೆಲ್ಲ ತಗೊಂಡ್ ಬಂದಿವ್ರಿ, ಹಾಕೊಂಡ್ ಬಂದೇವ್ರಿ.
ಧನ್ಯವಾದಗಳು. ಉಳವಿ ಚನ್ನಬಸವೇಶ್ವರ ದೇವಾಲಯದಿಂದ ರಥೋತ್ಸವ ಅತ್ಯಂತ ಅದ್ದೂರಿ ಕಡೆ ಬರಾಕತ್ತೈತಿ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಗಣ ಕೂಡ ಇಲ್ಲಿ ಬಂದು ಹರ ಹರ ಮಹಾದೇವ, ಅಡಿಕೇಶ್ವರ ಮಡಿಕೇಶ್ವರ, ಉಳವಿ ಚನ್ನಬಸವೇಶ್ವರ ಬಹುಪರಾಕ್ ಅಂತೇಳಿ ಪರಾಕ್ ಕೂಡ ಹಾಕಾಗತ್ತಾರ. ಅಷ್ಟೊಂದು ಅತ್ಯಂತ ಸುಂದರವಾದಂತ ಈಗ ನಮ್ಗ ದೃಶ್ಯ ಇಲ್ಲಿ ನೋಡಕ್ ಸಿಗ್ತೈತಿ. ಲಕ್ಷಾಂತರ ಜನರು ನಾನಾ ಭಾಗಗಳಿಂದ ಬಂದು ಉಳವಿ ಚನ್ನಬಸವಣ್ಣನ ಒಂದು ದರ್ಶನವನ್ನ ಮಾಡಾಕತ್ತಾರ ನೋಡ್ರಿ ಈ ಕಡೆ.
ಸ್ನೇಹಿತರೆ, ಈ ಭಾಗದಲ್ಲಿ ನೋಡ್ರಲ್ಲ, ಸಾಕಷ್ಟು ಸಂಖ್ಯೆಯಲ್ಲಿ ಜನ. ಈ ಲಾಗನ್ನ ನಾವು ಇಲ್ಲಿಗೆ ಮುಗಿಸುವಂತ ಸಂದರ್ಭ. ನಿಮಗ ಈ ಬಾರಿ ಅಲ್ಲಿ ನಡತಕ್ಕಂತ ಒಂದು ಸುಂದರವಾದಂತ ರಥೋತ್ಸವವನ್ನ ನಮ್ಮ Veer Creation YouTube channel ಆಗಿರೋದಂದ್ರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನೀವು ಕೂಡ ಉಳವಿಗೆ ಬಂದಿದ್ರ, ಉಳವಿ ಜಾತ್ರೆಗೆ ಬಂದಿದ್ವಿ ಅಂತೇಳಿ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಧನ್ಯವಾದಗಳು.